ಇಲ್ಲೊಬ್ಬ ಡಿ ಜಿ ಇದ್ದ ಇಲ್ಲಿ ಅವನು ಮಾತಾಡ್ದ ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ ನೀವು ಡೆಪ್ಟಿ ಸಿ ಎಮ್ ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ ಒಂದು ಆಯ್ಕೆ ಮಾಡಬೇಕು ಅವ್ನು ವಾಪಸ್ ಕಳಿಸಿದಂಥೇಳಿ ಸೊ ನಾನು ನನ್ನ ತಮ್ಮ ಇದ್ದವರು ಏನು ಮಾಡ್ತೀರಿ ಪಕ್ಷದ ನಿಷ್ಠೆ ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿಯವರು ನನ್ನನ್ನು ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದರು ಮಂತ್ರಿ ಮಾಡಿದರು ಬಂಗಾರಪ್ಪನಿಗೆ ಸಹಕಾರ ಮಾಡಿದರು ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ ನಾನು ಪ್ರಿಫರ್ ಎ ಜೈಲ್ ದೆನ್ ಬಿಕಮಿಂಗ್ ಎ ಡೆಪ್ಟಿ ಚೀಫ್ ಮಿನಿಸ್ಟರ್ ಜೈಲ್ ಸೊ ಅವತ್ತಾಗ್ಬೋದಾಗಿತ್ತು ಇನ್ನೇನೇನು ಆತೀತೋ ರಾಜಕೀಯ ಗೊತ್ತಿಲ್ಲ ನಾನು ನನ್ನ ನಮ್ಮದಂಥ ಪಕ್ಷದ ಕಾರ್ಯಕರ್ತರು ಸಿದ್ಧಾಂತ ಬೆಳೆದಂಥ ಹಾಲಿ ಇವೆಲ್ಲ ಕೂಡ ನೀವು ಹೇಳ್ದಂಗೆ ಜಾತ್ಯತೀತ ತತ್ವ ಇವನ್ನೆಲ್ಲ ಕೂಡ ಇವತ್ತು ಮಾಡ್ಕೊಂಡು ಬಂತು ನಾನು ಏನೋ ಒಂದು ಸಣ್ಣದಾಗೆ ಅಸೆಂಬ್ಲಿಯಲ್ಲಿ ಅಶೋಕಂಗೆ ಆರ್ ಎಸ್ ಎಸ್ ಬಗ್ಗೆ ನನಗೂ ಸ್ವಲ್ಪ ಕಲ್ತಿದ್ದೀನಪ್ಪ ನನಗೆ ಬೇಕಾದಷ್ಟು ಟೀಕೆಗಳು ಬೇಕಾದಷ್ಟೆಲ್ಲ ಬಂತು ನಾನು ಕಲ್ತಿದ್ದೀನಿ ಯಾವ ಪಾರ್ಟಿ ಏನೇನು ಎತ್ತ ಫಿಲಾಸಫಿ ಎಲ್ಲ ಕೂಡ ಕಲ್ತಿದ್ದೀನಿ ಆದರೂ ನಾನೇನು ಬೇಜಾರು ಮಾಡಿಕೊಡೋ ನನಗೆ ಯಾರು ನೀನು ಕ್ಷಾಪಣೆ ಕೇಳುವಂಥ ಕೇಳಲಿಲ್ಲ ನನಗೆ ಆದರೂ ಕೂಡ ನಾನು ಬೇರೆಯವರು ನನ್ನಿಂದ ನನಗೆ ಕೆಲವು ಅನೇಕ ಕಾರ್ಯಕರ್ತರು ನಮ್ಮನ್ನು ನಂಬಿಕೊಂಡಿದ್ದಾರೆ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ ಅವ್ರಿಗೆ ಯಾವುದು ಬೇಡ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಹೋಗಲಿಲ್ಲ ಬಟ್ ಒಂದು ನನಗೆ ನಾನು ಮತ್ತೆ ಈ ಸಂದರ್ಭ ಹೇಳ್ತಾ ಇದ್ದೀನಿ ಈ ಪುಸ್ತಕ ಬರೆದಿದ್ದೀರಿ ಪುಸ್ತಕ ತಿಳ್ಕೊಳ್ಳಿ ಈ ಪುಸ್ತಕ ಭಾಳ ಜನಕ್ಕೆ ಹೋಗಲಿ ಇನ್ನೊಂದು ನಾನು ಕೂಡ ಒಂದು ಪುಸ್ತಕನ ನವೆಂಬರ್ ಆರನೇ ತಾರೀಕು ನೀರಿನ ಹೆಜ್ಜೆ ಅಂಥೇಳಿ ಒಂದು ಪುಸ್ತಕನ ನಾನೇ ಅದಕ್ಕೆ ನನ್ನ ಸ್ನೇಹಿತ ಅಮಿತ್ ಪಾಳ್ಯನಿಗೆ ಕೈಯಲ್ಲಿ ಅವನ ಸಹಕಾರದಿಂದ ನಾನು ಅದನ್ನು ಬರೆದು ತಯಾರು ಮಾಡಿಟ್ಟಿದ್ದೇನೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಕೆಲವು ನೀರಾವರಿ ಸಚಿವರುಗಳು ಬ್ಯಾಂಕ್ವೆಟ್ ಹಾಲಲ್ಲಿ ನವೆಂಬರ್ ಆರನೇ ತಾರೀಕು ಅದನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅದಾದ ಮೇಲೆ ಇನ್ನೊಂದು ಪುಸ್ತಕನ ಗಾಂಧಿ ಭಾರತ ಅಂತ ಒಂದು ಪುಸ್ತಕನ ನೂರು ವರ್ಷದಿಂದ ಗಾಂಧಿ ಅದಾದ ಮೇಲೆ ಮೊನ್ನೆ ನಾವು ಮಾಡಿದಂಥ ಅನೇಕ ಕಾರ್ಯಕ್ರಮ ಇನ್ನೊಂದು ಪುಸ್ತಕನ ನಾನು ಸಿದ್ಧ ಮಾಡಿ ಇಟ್ಟಿದ್ದೇನೆ ಅದನ್ನು ಮಲ್ಲಿಕಾರ್ಜುನ್ ಕಾಂಗ್ರೆಸ್ ಅಧ್ಯಕ್ಷರ ಕೇಳಿ ಅದನ್ನು ಬಿಡುಗಡೆ ಮಾಡಿಸ್ಬೇಕು ಅಂತ ಅವರ ಡೇಟ್ ತೆಗೆದುಕೊಳ್ಳಿ ಕೂಡ ನಾನು ಸಿದ್ಧ ಮಾಡಿಕೊಂಡಿದ್ದೇನೆ ಸೊ ಹಂಗೆ ನನಗೆ ಏಕೆಂದರೆ ಇತಿಹಾಸ ಪುಟ್ಟ ಕೆಲವು ವಿಚಾರಗಳನ್ನು ಹೋಗಬೇಕಾಗ್ತದೆ ಜನರಿಗೆ ನಾವು ತಿಳಿಸ್ಬೇಕಾಗ್ತದೆ ಇಂಥ ಅನೇಕ ಘಟನೆಗಳು ಕೂಡ ಇನ್ನೂ ಬೇಕಾದಷ್ಟು ಘಟನೆಗಳಿದೆ ಇಲ್ಲಿ ನಾನು ಹೇಳಕ್ಕೆ ಹೋಗೋದಿಲ್ಲ ನಾನು ಚರ್ಚೆ ಹೋಗೋದಿಲ್ಲ ಒಂದು ಏನಪ್ಪ ಅಂತಂದರೆ ಇಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಸಂಸ್ಕೃತದ ಬಗ್ಗೆ ಬರೆದಿದ್ದಾರೆ ನಾನು ಸಂಸ್ಕೃತ ಏನಂತ ಸ್ಟೂಡೆಂಟು ಅಲ್ಲ ಏನಿಲ್ಲ ಒಂದಿನ ದೇವೇಗೌಡರು ಚೀಫ್ ಇದ್ದರು ಭಾಳ ನಮ್ಮ ಬಾಲಗನಾರ ಸ್ವಾಮೀಜಿಯವರು ಐವತ್ತನೇ ವರ್ಷದ ಹುಟ್ಟಿದ ಹಬ್ಬ ಅದಕ್ಕೆ ಇವರು ಸತ್ಯಸಾಯಿ ಅವರು ಈ ಗೆಸ್ಟ್ ಆಗಿ ಬಂದಿದ್ದರು ವೇದಿಕೆ ಮೇಲೆ ಸುಮಾರು ಒಂದು ನೂರು ಜನ ಸ್ವಾಮಿಗಳಿದ್ದರು ಕುಂಬಳುಗೂಡ್ತ ಒಂದು ಫಂಕ್ಷನ್ ನಡೀತು ನಾನು ನನ್ನ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದಂಥ ವಿಶ್ವನಾಥ್ ರೆಡ್ಡಿ ಅವರು ಆಗ ನಾನು ಬರೀ ಎಮ್ ಎಲ್ ಎ ಇದೆ ಅವರು ಜೊತೆ ಬಂದು ನಾವಿಬ್ಬರು ಹೋಗಿದ್ದು ಅಲ್ಲಿಗೆ ನೋಡೋಣ ಅಂತೇಳಿ ನನ್ನ ಕೈಯ್ಯಲ್ಲಿ ಜಯರಾಮು ಒಂದಷ್ಟು ತುಪ್ಪಾಗಿ ಪಾಳ ತೆಗೆಸ್ಕೊಟ್ಟಿದ್ದರು ಸ್ವಲ್ಪ ಗ್ರ್ಯಾಂಡೇಟ್ ಮಾಡ್ತಿದ್ದೆ ಹನ್ನೆರಡು ಲಕ್ಷ ರೂಪಾಯಿ ಆ ಪ್ರೋಗ್ರಾಮ್ಗೆ ತುಪ್ಪ ತಗೊಟ್ಟಿದ್ದೆ ಆಯಿತು ಹೋಗೋಣ ಅಂತ ಹೋಗಿದ್ದೆ ಕೆಳಗಡೆ ಎಲ್ಲ ಕೂತಲು ಕೂತಿದ್ದೆ ನಾನು ಸ್ಟೇಜ್ ಮೇಲೆ ಹೋಗಲಿಲ್ಲ ನಾನು ಆಗ ಅವರು ಸಾಯಿಬಾಬಾ ಅವರು ಒಂದೊಳ್ಳೆ ಭಾಷಣ ಮಾಡಿದ್ರು ಅವರು ಮಾಡಬೇಕಾದ್ರೆ ದೇವೇಗೌಡರಿಗೆ ದೇವೇಗೌಡರು ಮುಖ್ಯಮಂತ್ರಿ ಅಂತ ಕರೀಲಿಲ್ಲ ಪ್ರಧಾನಮಂತ್ರಿಗಳಂತ ದೇವೇಗೌಡರೇ ಅಂತಲೇ ಹೇಳಿದರು ಇನ್ನೊಂದು ಇನ್ನೊಂದ್ಸರ್ತಿನೂ ಪ್ರಧಾನಮಂತ್ರಿಗಳಂಥದ್ದು ಎಲ್ಲ ಜನ ಓ ಅಂದರು ಇನ್ನೊಂದ್ಸರ್ತಿನೂ ಪ್ರಧಾನಮಂತ್ರಿಗಳಂತ ಅಂದರೆ ಅವರಲ್ಲಿ ದಿವ್ಯ ದೃಷ್ಟಿ ಹೆಂಗಿತ್ತು ಅಂತೇಳಿ ಸೊ ಮೇಲೆ ಕೊನೆಗೆ ಅಲ್ಲಿ ಅವರೊಂದು ಎಂಟು ಶ್ಲೋಕ ಹೇಳಿದ್ರು ಭಗವದ್ಗೀತೆಯ ಶ್ಲೋಕ ಹೇಳ್ಬಿಟ್ಟು ಅದಕ್ಕೆ ಉತ್ತರ ಹೇಳಿದ್ರು ದಟ್ ವಾಸ್ ಒನ್ ಆಫ್ ದಿ ಬೆಸ್ಟ್ ಸ್ಪಿರಿಚುವಲ್ ಸ್ಪೀಚ್ ಐ ಹರ್ಡ್ ಒಬ್ಬ ಧರ್ಮಾಧಿಕಾರಿ ಕೈಲಿ ಒಬ್ಬ ಶ್ರೀಗಳ ಕೈಲಿ ಕೇಳಿದ್ದಂಥದ್ದು ಸೊ ಆವತ್ತೇ ನಾನು ಸ್ವಾಮಿಗಳಿಗೆ ನಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ನನಗೊಂದು ಟೀಚರ್ ಬೇಕಲ್ರಿ ನಾನು ಸ್ವಲ್ಪ ಕತ್ಕೊಳ್ಬೇಕು ಅಂತ ಹೇಳಿದೆ ಅವರು ನಮ್ಮ ವಿಶ್ವನಾಥ್ ರೆಡ್ಡಿ ಅವರು ಒಬ್ಬ ಟೀಚರ್ನ ಉಳ್ಕೊಂಡು ಬಂದು ಕರ್ಕೊಂಡು ಸೊ ಒಂದು ಎರಡು ಮೂರು ವರ್ಷ ಕಲಿತೆ ಆ ಕಲ್ತಾದ್ಮೇಲೆ ಒನ್ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಕಲಿತೆ ಕೆಲವು ಅನೇಕ ಶ್ಲೋಕಗಳು ಸಾಂಸ್ಕೃತಿಕ ಶ್ಲೋಕಗಳೆಲ್ಲ ಕೆಲವು ಕೆಲವು ಕಲಿತೆ ಅದನ್ನು ಈ ಹುಡುಗ ಇದನ್ನು ಲಾಸ್ಟು ಉಡುಪಿಯು ಬರೆದಿದ್ದಾರೆ ಮೊನ್ನೆ ಅದು ಕಲ್ತಿದ್ದು ನಾನು ಇಪ್ಪತ್ತೈದು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಮೇಲೆ ಮೂವತ್ತು ವರ್ಷ ಆಗೋಗಿದೆ ಅದನ್ನು ಈ ಹುಡುಗ ಅದು ಎಲ್ಲಿ ಹುಡುಕುತ್ತೋ ಗೊತ್ತಿಲ್ಲ ಇಲ್ಲ ಟಿ ವಿಯಿಂದ ಏನಾದರೂ ಇದನ್ನು ಮಾಡಿದ್ನೋ ಅಂತ ಗೊತ್ತಿಲ್ಲ ನನಗೆ ಇಲ್ಲಿ ಲಾಸ್ಟಲ್ಲಿ ಇದನ್ನು ಬರೆದಿದ್ದಾನೆ ಇಲ್ಲಿ ಮೊನ್ನೆ ನನ್ನ ಮಠಕ್ಕೆ ಹೋದಾಗ ಉಡುಪಿಗೆ ಶ್ರೀಕೃಷ್ಣ ಮಠಕ್ಕೆ ಹೋದಾಗ ಅಲ್ಲಿ ವಿಶ್ವರೂಪ ದರ್ಶನ ಇತ್ತು ಕೃಷ್ಣನ್ ಯಾವತ್ತು ವಿಶ್ವರೂಪ ದರ್ಶನ ಕೃಷ್ಣನಿಲ್ಲ ಸಣ್ಣ ವಿಗ್ರಹ ಇದೆ ಅಷ್ಟೇ ಆವತ್ತು ದರ್ಶನ ಮಾಡಿದ್ರು ಏನಿದು ಅಂತ ಕೇಳಿದಾಗ ಇಲ್ಲ ಇದು ವಿಶ್ವರೂಪ ದರ್ಶನನ ಇವತ್ತು ನಾವಿಲ್ಲಿ ಅಲಂಕಾರ ಮಾಡಿದ್ದೀವಿ ಅಂತೇಳಿ ಅಲ್ಲಿಂದ ನಾನು ಇದಕ್ಕೆ ಸ್ಟೇಜ್ ಹೋಗಿ ಕೂತ್ಕೊಂಡು ಅಷ್ಟೊತ್ತಿಗೆ ನನಗೆ ನಾನು ಕಲಿತಂಥ ಏನು ಆ ಶ್ಲೋಕ ನನಗೆ ರಿಕಾಲ್ ಮಾಡಿಕೊಂಡೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಾಡಿದೆ ಸೊ ಅದನ್ನು ಆ ಶ್ಲೋಕನ ತಿರ್ಗ ಇವತ್ತು ಇಲ್ಲಿ ಎರಡು ಆಸ್ತ ಇತ್ತು ನನಗೆ ಆ ಏಳಿಸ್ತಾ ಸೊ ಅದಾದಮೇಲೆ ಸ್ವಾಮಿಗಳು ಕೇಳಿದೆ ನಮ್ಮ ವಿನಯ್ ಕುಮಾರ್ ಸೋಲ್ಕೇನು ಇದ್ರು ಕಳು ಜನ ಜನಾಗಿದ್ದಾರೆ ನನ್ನ ಜೊತೆ ಬಂದವರು ಇದ್ದರು ನಮ್ಮ ಮಂಜುನಾಥ್ ಭಂಡಾರಿನ ಇದ್ದರು ಯಾರೆಲ್ಲ ಇದ್ದಾರೆ ಅವರು ಕೇಳಿದಾರೆ ಹೇಳಿದೆ ಸ್ವಾಮಿಗಳಿಗೆ ಯಾಕೆ ಭಾಳ ದೊಡ್ಡ ಸಾಹಿತಿಗಳು ಸ್ನೇಹಿರೆಲ್ಲ ದೊಡ್ಡ ದೊಡ್ಡ ಶ್ರೀಗಳೆಲ್ಲ ಕೂಡ ಆಯಿತು ಏನಂದರೆ ವಿಶ್ವರೂಪ ದರ್ಶನದ ಬಗ್ಗೆ ಕೃಷ್ಣ ಅರ್ಜುನನ ಸಂಭಾಷಣೆ ಸಂದರ್ಭದಲ್ಲಿ ಹೇಳ್ತಾರೆ ಪಿತ್ತಾಸಿ ಲೋಕಸ್ಯ ಚರಾಚರಸ್ಯ ತಮಸ್ಯ ಪೂಜಸ್ಯ ಗುರು ನಾತ ನತ ಸಂಹೋಬಿ ಹಭ್ಯತಿಕೃತ ಲೋಕತ್ರೆಯೇ ಅಪಿ ಹ ಪ್ರತಿಭ ತಮಾದಿ ದೇವ ಪುರುಷ ಪ್ರಾಣ ತಮಸ ವಿಶ್ವಸ್ಯ ಪರಂ ನಿಧಾನಂ ವೇತಾಸಿ ವೇದಂ ಚ ಪರಂ ಚ ರಾಮ ತ್ವಯಾತತ್ ವಿಶ್ವಂ ಅನಂತರೂಪಂ ಅಂಥೇಳಿ ಕೃಷ್ಣನ ರೂಪವನ್ನು ಹೇಳಿದ್ರು ಸೊ ಅವ್ನು ಟಿ ವಿಯಲ್ಲಿ ನೋಡಿದ್ರೆ ಮೊನ್ನೆ ಯಾರೋ ಯಾರೊಬ್ಬನ ಸ್ನೇಹಿತರು ಹೇಳಿದ್ರು ಒಂದು ಇಪ್ಪತ್ತೈದು ಲಕ್ಷ ಜನ ಇದನ್ನು ನೋಡಿದ್ದಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಎಜುಕೇಷನ್ ವಿದ್ಯೆ ಪುಸ್ತಕ ಇದನ್ನು ಹಿಂಡಿಲ್ಲ ಇದಕ್ಕೆ ವಯಸ್ಸಿಲ್ಲ ಇದನ್ನ ಜ್ಞಾನ ಎಲ್ಲಾದರೂ ಕೂಡ ನಾವು ಬಿಡಲಿಕ್ಕೆ ಸಾಧ್ಯ ಇಲ್ಲ ಸೊ ಹಂಗೆ ನಾವು ಪೇಪರ್ ಓದೋದು ಟಿ ವಿ ನೋಡೋದು ವಿಚಾರವನ್ನು ತಿಳ್ಕೊಳ್ಳೋದು ನಾಲೆಜು ಯಾರ ಮನೆ ಆಸ್ತಿ ಅಲ್ಲ ಸೊ ಹಂಗೆ ನೀವು ಕೂಡ ನಿಮ್ಮ ಬದುಕಿನಲ್ಲಿ ನಿಮ್ಮ ನೆಮ್ಮದಿ ಸಿಗ್ಬೇಕಾದ್ರೆ ಶಾಂತಿ ಸಿಗ್ಬೇಕಾದ್ರೆ ವಿಚಾರಗಳನ್ನು ತಿಳ್ಕೊಳ್ಬೇಕಾದ್ರೆ ಅಚ್ಚನ ಕೇಳಬೇಕಾದ್ರೆ ಮಾರ್ಗದರ್ಶನ ಆಗಬೇಕಾದ್ರೆ ಎಜುಕೇಷನ್ನ ನಾನು ಡಿಗ್ರಿ ಆಗೋಯ್ತು ನನಗೆ ಅಂತ ನೀವು ಯಾರೂ ನನ್ನ ಮುಗೋಯ್ತು ಅಂತ ನೀವು ತಿಳ್ಕೊಳ್ಳೋದು ಬೇಡ ನಿಮ್ಮ ಮಕ್ಕಳು ತಿಳ್ಕೊಳಿ ನನಗೆ ಒಂದು ಹೇಳಬೇಕು ಅಂತಂದರೆ ನಾನೆಲ್ಲೋ ಒಂದು ಕಡೆ ಭಾಷಣ ಮಾಡಿದ್ದೀನಿ ಬಹುಶಃ ಇದರಲ್ಲಿ ಇದೆಯೋನೋ ಗೊತ್ತಿಲ್ಲ ಎರಡು ಸಾವಿರ ನಾನು ಗ್ರ್ಯಾಜುವೇಟ್ ಆಗಿರಲಿಲ್ಲ ಮೂರು ಜನ ಮಕ್ಕಳು ಎನ್ ಪಿ ಎಸ್ಗೆ ಸೇರಿಸ್ಬಿಟ್ಟೆ ನನ್ನ ಮಕ್ಕಳನ್ನು ಅವ್ರು ಗೋಪಾಲಕೃಷ್ಣ ಕೃಷ್ಣ ಅವರು ನನ್ನ ಮದುವೆಗೆ ಬಂದರು ಬಂದಾಗ ನನಗೆ ಒಂದು ಡಾಲರ್ ಕೊಟ್ಟರು ತಿರುಪ್ತಿ ಡಾಲರು ನನಗೆ ನಿಮ್ಮ ಡಾಲರು ನಿಮ್ಮ ಗಿಫ್ಟ್ ಬೇಡ ನನಗೆ ಹುಟ್ಟೋ ಮಕ್ಕಳನ್ನು ನಿಮ್ಮ ಸ್ಕೂಲಲ್ಲಿ ಸೀಟ್ ಕೊಟ್ಬಿಡಿ ಸಾಕು ಅಂತ ಅಂದರೆ ಸೊ ಮೂರು ಜನ ಮಕ್ಳುಗಳು ಪಾಪ ಅವ್ರು ಕೊಟ್ಟರು ಸೀಟು ನೀನು ಒಬ್ಬ ಕಣೆಯ ನನ್ನ ಶಿಷ್ಯ ಕುಸಿ ಸ್ಕೂಲ್ ಮಾಡೋಕ್ಕಾಗ್ತದೆ ಅಂತೇಳಿ ನನ್ನ ಕೇಲೇ ಸ್ಕೂಲ್ ಮಾಡಿಸಿ ಅವರೇ ಎಲ್ಲ ಮಾಡಿ ಈಗ ನ್ಯಾಷನಲ್ ವೆಲ್ಯೂ ಏನು ಎರಡು ಸ್ಕೂಲ್ ಇದೆ ಆ ಸ್ಕೂಲ್ಗೆ ಅವರೇ ಮೆಂಟ್ರಾಗಿ ಅವ್ರದ್ದೇ ಹೆಸರೆಲ್ಲ ಕೊಟ್ಟು ಮಾಡಿ ಇವತ್ತು ಆ ಎಲ್ಲ ನಡೆಸ್ತಾ ಇದ್ದಾರೆ ಸೊ ಹಂಗೆ ನನ್ನ ಮಕ್ಕಳು ಅಪ್ಪ ನನ್ನ ಓದು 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 ಅಂತೇಳಿ ಪಾಪ ಇವತ್ತೇನಾದ್ರೂ ನನ್ನ ಮಕ್ಕಳು ಆ ಮಟ್ಟಕ್ಕೆ ಬಂದಿದ್ದಾರೆ ಅಂತೇಳಿ ಇಸ್ ಮೈ ವೈಫ್ಸ್ ಕಾಂಟ್ರಿಬ್ಯೂಷನ್ ಅಲ್ಲಿ ನಾನ್ ಐ ಕುಡ್ ನಾಟ್ ಗಿವ್ ಟೈಮ್ ಇಟ್ ಇಸ್ ಮೈ ವೈಫ್ ಆ ಫರ್ಟ್ ಮೂರು ಜನ ಕೂಡ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ದಟ್ ಆಸ್ ಅದೊಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಇನ್ ಲೈಫು ಅವ್ರು ನನಗೆ ನನಗೆ ಓದು ಓದು ಅಂತ ಕೇಳ್ತಾ ನೀನು ಯಾಕೆ ಬರಲಿಲ್ಲ ಅಂತ ಕೇಳ್ತಾರೆ ಅಂತೇಳಿ ಅಟ್ ದಿ ಏಜ್ ಆಫ್ ಫಾರ್ಟಿ ಸೆವೆನ್ ತಿರ್ಗಿ ನಾನು ಗ್ರ್ಯಾಜುಯೇಟ್ ಆಗಬೇಕು ಅಂತೇಳಿ ಮೈಸೂರು ಓಪನ್ ಯೂನಿವರ್ಸಿಟೀಲಿ ನಾನು ಎಮ್ ಎ ಪೊಲಿಟಿಕಲ್ ಸೈನ್ಸ್ ಬರೆದ್ಬಿಟ್ಟು ನಾನು ಗ್ರ್ಯಾಜುಯೇಟ್ ಆದೆ ನಾನು ಬಂಗಾರಪ್ಪನೂರು ಸಂಪುಟದಲ್ಲಿ ಮಂತ್ರಿ ಆಗಿರ್ಬೋದು ಅಷ್ಟೊತ್ತಿಗೆ ಕೃಷ್ಣ ಸಂಪುಟದಲ್ಲಿ ಒಳ್ಳೆ ಮಿನಿಸ್ಟರ್ ಆಗಿರ್ಬೋದು ಎಲ್ಲರೂ ಕೂಡ ಅವತ್ತು ಆದಾಗ ಆದಂಥ ಸಂತೋಷ ಇನ್ನೊಂದು ಯಾವತ್ತೂ ಕೂಡ ಆಗಬೇಕು ಬಟ್ ವಾಸ್ ಒನ್ ಆಫ್ ಮೈ ಮಿನಿಸ್ಟ್ರಿಗಿಂತ ನನ್ನ ಗ್ರಾಜುಯೇಷನ್ ವಾಸ್ ಮೈ ಲೈಫ್ ಟೈಮ್ ಡಿಸೈರ್ ಅದಕ್ಕೆ ನಾನು ಇವತ್ತು ನನ್ನ ಆಫೀಸಲ್ಲಿ ನಾನು ಗ್ರಾಜುಯೇಷನ್ ಸರ್ಟಿಫಿಕೇಟ್ ಇವತ್ತು ಹಾಕ್ಕೊಂಡಿದ್ದೀನಿ ಹಂಗೆ ಎಜುಕೇಷನ್ ಇಸ್ ಮೈ ಇಂಪಾರ್ಟೆಂಟ್ ಎಜುಕೇಷನ್ಗೆ ಅಲ್ಟಿಮೇಟ್ಲಿ ಇಟ್ ಈಸ್ ದಿಸ್ ಪುಸ್ತಕ ಯಾವುದೇ ಪುಸ್ತಕ ಆಗಿರಲಿ ಯಾವುದೇ ಪೇಪರ್ ಆಗಿರಲಿ ಭಾಳ ಶ್ರಮಪಟ್ಟು ಬರೀತಾರೆ ಒಂದು ತಪ್ಪು ಕೂಡ ಮಾಡೋಕ್ಕಾಗಲ್ಲ ಸೊ ಪ್ರತಿಯೊಬ್ಬರ ಬದುಕಿನಲ್ಲೂ ಬೇಕಾದಷ್ಟು ಬದಲಾವಣೆ ಒಂದೊಂದು ಸಣ್ಣ ಶ್ಲೋಕದಲ್ಲಿರ್ಬೋದು ಒಂದೊಂದು ಕಣ್ಣ ಸಣ್ಣದ ವಚನದಲ್ಲಿರ್ಬೋದು ಕೂಡ ಬೇಕಾದಷ್ಟು ಅವರ ಮನಸ್ಸನ್ನು ಬದಲಾವಣೆ ಮಾಡೋಂಥ ವಿಚಾರ ನಮ್ಮ ಸಾಹಿತಿಗಳೆಲ್ಲ ಮಾಡಿದ್ದಾರೆ ಅದಕ್ಕೆ ಇವತ್ತು ಆ ಹುಡುಗ ಯಾವ ರಾಜಕಾರಣಿಗಳದೇ ಸಾಹಿತಿಗಳನ್ನೇ ಕರೆದು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಎಸ್ ಇದು ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು ಅಂತೇಳಿ ಬಂದು ಭಾಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ದೀಪ ಹಚ್ಚಿದ್ದೇನೆ ಆ ಹುಡುಗ ಹೇಳ್ತಿದ್ದ ಆ ಶ್ಲೋಕದ ಬಗ್ಗೆ ಶುಭಂ ಕರೋತಿ ಇನ್ನೂ ಉಳಿತಾಯಿತ್ತು ನೋಡಿ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ತನ್ನ ಸಂಪದಂ ಜ್ಞಾನ ಶಕ್ತಿ ಸ್ವರೂಪಸ್ಥ ದೀಪ ಜ್ಯೋತಿ ಪ್ರಕಾಶಿತಮ್ ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ ಶುಭವಾಗಲಿ ಆಗಲಿ ಐಶ್ವರ್ಯ ಆಗಲಿ ಅಂಥೇಳಿ ಭಾಳ ಸಂತೋಷದಿಂದ ಈ ಜ್ಯೋತಿಯನ್ನು ನಾನು ಬೆಳೆಸ್ತಾ ಇದ್ದೇನೆ ನಾನು ಗಂಟೆ ಗಂಟಲೆ ಮಾತಾಡೋಕ್ಕೋದ್ರೆ ಲೇಟ್ ಆಯ್ತದೆ ಭಾಳ ನನ್ನ ಕಾರ್ಯಕರ್ತರು ಮುಖಂಡಗಳು ಲೀಡರ್ಸು ಅಭಿಮಾನಿಗಳು ತಾವೆಲ್ಲ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಗೆ ಯಾರಿಗೂ ತಿಳಿಸೆ ತಾವೇ ತಿಳ್ಕೊಂಡು ಬಂದಿದ್ದೀರಿ ವಿಶೇಷವಾಗಿ ವೇದಿಕೆ ಇರೋಂಥಲ್ಲ ಬಂದಿದ್ದಾರೆ ಅವರೆಲ್ಲರೂ ಕೂಡ ನನ್ನ ಸಾಕ್ಷಾತ್ ನಮಸ್ಕಾರ ಹೇಳಿ ಮತ್ತೊಮ್ಮೆ ಈ ಯುವಕ ಈ ಪುಸ್ತಕವನ್ನು ಬರೆದಂಥ ಮತ್ತು ಪಕ್ಷಿತ್ ಪಬ್ಲಿಕೇಶನ್ ಅವರು ಮತ್ತು ನಮ್ಮ ರಘುವರು ಅವರು ಮತ್ತು ಸಹಕಾರ ಕೊಟ್ಟಂಥ ಎಲ್ಲ ವೇದಿಕೆ ಇರುವಂಥ ಎಲ್ಲ ಗಣ್ಯರು ಕೂಡ ವಂದಿಸಿ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ